ನಮಸ್ಕಾರ ಸ್ನೇಹಿತರೆ, ಈ ನಿಮ್ಮ SNEHAJEEVI dot COMಗೆ ತಮಗೆಲ್ಲ ಆದರದ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನೀವೆಲ್ಲ ದುಡಿತಾ ಇದ್ದೀರಿ, ದುಡಿದು ದುಡಿದು ಹಣ ಗಳಿಸ್ತಾ ಇದ್ದೀರಿ. ತಿಂಗಳ ಕೊನೆಗೆ ನಿಮ್ಮ ಹತ್ರ ಒಂದು ನಯ ಪೈಸೆ ಕೂಡ ಇರ್ತಾ ಇಲ್ಲ. ಯಾವತ್ತಾದರೂ ಯೋಚನೆ ಮಾಡಿದ್ದೀರಾ, ನಾನು ಇಷ್ಟೊಂದು ದುಡಿತಾ ಇದ್ದೀನಿ, ಆದರೆ ನನ್ನ ಹತ್ರ ಹಣ ಯಾಕೆ ಉಳಿತಾ ಇಲ್ಲ ಅಂತ? ಸ್ನೇಹಿತರೆ, ಹಣ ಗಳಿಸೋದ್ರಿಂದ ಯಾರೂ ಶ್ರೀಮಂತರಾಗೋದಿಲ್ಲ, ನೆನ್ಪಿಟ್ಕೊಳ್ಳಿ. ನೀವು ಲಕ್ಷ ಸಂಪಾದನೆ ಮಾಡ್ಬೋದು, ನೀವು ಕೋಟಿ ಸಂಪಾದನೆ ಮಾಡ್ತಾ ಇರ್ಬೋದು, ಆದರೆ ಹಣ ಗಳಿಸೋದ್ರಿಂದ ಮಾತ್ರ ನೀವು ಶ್ರೀಮಂತರಾಗೋದಕ್ಕೆ ಸಾಧ್ಯನೇ ಇಲ್ಲ. ನೀವು ಹಣ ಉಳಿಸುವುದರಿಂದ ಮಾತ್ರ ಶ್ರೀಮಂತರಾಗಲು ಸಾಧ್ಯವಿದೆ. ಹಣ ಉಳಿಸಿ, ಇಲ್ಲಾಂದರೆ ಹೆಣ ಹೊರೋದಕ್ಕೂ ಜನ ಸಿಗೋಲ್ಲ. ಎಷ್ಟೇ ಮಾಡಿದರೂ ಹಣ ಉಳಿತಾನೇ ಇಲ್ವೇ ಅನ್ನುವಂಥ ಪ್ರಶ್ನೆ ನಿಮಗೆ ಕಾಡ್ತಾ ಇದ್ದರೆ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನೀವು ಕಷ್ಟಪಟ್ಟು ದುಡಿತಾ ಇರುವಂಥ ಹಣ ಎಲ್ಲಿ ಪೋಲಾಗ್ತಾ ಇದೆ ಅನ್ನೋದನ್ನು ಮೊದಲು ತಾವು ಕಂಡು ಹಿಡ್ಕೊಳ್ಳಿ. ಹೆಂಡತಿಯ ಖರ್ಚೆಷ್ಟು, ಗಂಡನ ಖರ್ಚೆಷ್ಟು, ತಾವು ಯಾವುದ್ಯಾವುದಕ್ಕೆ ಎಷ್ಟು ಖರ್ಚುಗಳನ್ನು ಮಾಡ್ತಾ ಇದ್ದೀರಿ ಅನ್ನೋದನ್ನು ನೀಟಾಗಿ ಒಂದು ಪೇಪರ್ ಮೇಲೆ ಮೊದಲು ಪಟ್ಟಿ ಮಾಡಿಟ್ಕೊಳ್ಳಿ. ಈ ಹುಲು ಮಾನವರ ಹೆಚ್ಚಿನ ದುಡ್ಡು ಖರ್ಚಾಗುವುದು ಅವನು ಮಾಡುವಂಥ ಚಟಗಳಿಗಾಗಿ ಮಾತ್ರ. ಸಿಗರೇಟು, ಗುಟ್ಕ, ಗುಂಡು, ತುಂಡು ಮತ್ತು ಅವನಾಡುವಂಥ ಆ ಮಟಕ, ಚಟಕ ಮತ್ತು ಇಸ್ಪೀಟು ಆಟಗಳಿಂದ. ಸ್ನೇಹಿತರೆ, ಇವರಿಗೆಲ್ಲ ನಶೆ ಬೇಕು, ನಶೆ ಬೇಕು. ನಶೆ ಇಲ್ಲ ಅಂದರೆ ಇವ್ರಿಗೆ ಬದುಕೋಕ್ಕಾಗಲ್ಲ. ಆದರೆ ಒಂದು ನೆನ್ಪಿಟ್ಕೊಳ್ಳಿ, ಈ ಜೀವನದ ನಶೆ ಇದೆಯಲ್ಲ, ಇದು ಎಲ್ಲ ನಶೆಗಳಿಗಿಂತ ದೊಡ್ಡದು. ನೀವು ಮಾಡುವಂಥ ನಶೆ ನಾಲ್ಕು ಗಂಟೆಗೋ ಐದು ಗಂಟೆಗೋ ಒಂದು ದಿನಕ್ಕೋ ಮುಗಿದು ಹೋಗ್ತದೆ. ಆದರೆ ಈ ಜೀವನದ ನಶೆ ನಿಮ್ಮ ಕೊನೆ ಉಸಿರಿರೋವರೆಗೂ ಇರುತ್ತೆ. ಸೊ ಆ ನಶೆಯನ್ನು ನೀವು ಅರ್ಥ ಮಾಡ್ಕೊಳ್ಳಿ. ಹಣ ಸಂಪಾದನೆ ಮಾಡೋದನ್ನು ಮರಿಬೇಡಿ, ಹಣ ಉಳಿಸೋದನ್ನು ಮರೆಯೋಕ್ಕೆ ಹೋಗಬೇಡಿ. ಯಾವ ಚಟಕ್ಕೆ ಎಷ್ಟು ಹಣ ಖರ್ಚಾಗ್ತಾ ಇದೆ ಅನ್ನೋ ಮೊದಲು ಪಟ್ಟಿ ಮಾಡ್ಕೊಳ್ಳಿ. ನಶೆ ಇಲ್ಲ ಅಂದರೆ, ಈ ಚಟ ಇಲ್ಲ ಅಂದರೆ ನಮಗೆ ಬದುಕೋಕ್ಕೆ ಸಾಧ್ಯವೇ ಇಲ್ವಾ ಅಂತ ಒಂದು ಸಲ ನಿಮಗೆ ನೀವೇ ಪ್ರಶ್ನೆ ಮಾಡ್ಕೊಳ್ಳಿ. ಎರಡನೇದು ನಮ್ಮ ಜೀವನ ಶೈಲಿ. ಈ ಬದಲಾಗ್ತಾ ಇರುವಂಥ ಜೀವನ ಶೈಲಿಯಲ್ಲಿ ಎಲ್ಲರಿಗೂ ಹೊಸ ಬಟ್ಟೆಗಳು ಬೇಕು, ಒಂದು ನಾಲ್ಕೈದು ಜೊತೆ ಶೂ ಬೇಕು, ಒಂದು ನಾಲ್ಕೈದು ಜೊತೆ ಚಪ್ಪಲಿಗಳು ಬೇಕು. ಇಷ್ಟು ಬೇಕಾ ಸ್ನೇಹಿತರೆ ನಿಜವಾಗ್ಲೂ ನಮಗೆ? ಯಾವ ಬಟ್ಟೆ ಕೊನೆಗೆ ಬರೋದು ನಮ್ಮ ಜೊತೆ? ಜೀವ ತಿಂತಾ ಇರುವಂಥ ಗ್ಯಾಜೆಟ್ಸ್ಗಳು. ಮಗನಿಗೆ ಇನ್ನೂ ಚಿಗುರು ಮೀಸೆನೇ ಬಂದಿರೋದಿಲ್ಲ, ಲಕ್ಷ ಲಕ್ಷ ಕೊಟ್ಟು ಮೊಬೈಲ್ಗಳು ಕೊಡಿಸೋದು, ಲಕ್ಷ ಲಕ್ಷ ಕೊಟ್ಟು ಅವನಿಗೆ ಲ್ಯಾಪ್ಟಾಪ್ಗಳನ್ನು ಕೊಡಿಸೋದು. ಒಂದು ಸಲ ಯೋಚನೆ ಮಾಡಿ, ನಿಜವಾಗ್ಲೂ ಅವನಿಗೆ ಅದರ ಅವಶ್ಯಕತೆ ಇದೆಯಾ?
ಆ ವಯಸ್ಸಿಗೆ, ಆ ಕ್ಲಾಸಿಗೆ ಅದೆಲ್ಲದರ ಅವಶ್ಯಕತೆ ಇದೆಯಾ ಅನ್ನೋದನ್ನು ಮೊದಲು ತಾವು ಅರ್ಥ ಮಾಡ್ಕೊಳ್ಳಿ. ಪ್ರತಿಯೊಬ್ಬ ಭಾರತೀಯನ ಜೇಬನ್ನು ಖಾಲಿ ಮಾಡುವಂಥ ಅತೀ ಮುಖ್ಯವಾದಂಥ ಕಾರ್ಯಕ್ರಮ ಅಂದರೆ ಮದುವೆ. ಅಯ್ಯೋ, ಅದು ನಿಮಗೆ ಹೇಳಬೇಕಾ? ಮದುವೆ ಅಂತಂದರೆ ಅಲ್ಲಿ ಖರ್ಚಾಗೋದು ಅಷ್ಟಿಷ್ಟಲ್ಲ. ಹೆಣ್ಣಿನ ಕಡೆದೂ ಖರ್ಚಾಗುತ್ತೆ, ಗಂಡಿನ ಕಡೆದೂ ಖರ್ಚಾಗುತ್ತೆ. ಆದರೆ ಯಾರಿಗೂ ಕೂಡ ಲಾಭನೇ ಆಗೋದಿಲ್ಲ. ಕೊನೆಗೆ ಲಾಭ ಆಗೋದು ಒಡವೆ ಅಂಗಡಿ ಅಂಗಡಿಯವನಿಗೆ, ಬಟ್ಟೆ ಅಂಗಡಿಯವನಿಗೆ, ಅಡಿಗೆ ತಯಾರು ಮಾಡೋನಿಗೆ, ಚಪ್ರ ಹಾಕೋನಿಗೆ. ದುಡ್ಡು ಕಳ್ಕೊಳ್ಳೋದು ಯಾರು? ಇವತ್ತು ಹೆಣ್ಣು ಹೆತ್ತವರಾಗಿರಲಿ ಅಥವಾ ಗಂಡು ಹೆತ್ತವರಾಗಿರಲಿ, ನಮ್ಮ ದೇಶದಲ್ಲಿ ಅನೇಕ ಜನ ಸಾಲ ಮಾಡ್ಕೊಳ್ತಾ ಇರೋದೇ ಈ ಮದುವೆಗಾಗಿ. ನಿಶ್ಚಿತಾರ್ಥ, ಮದುವೆ, ಪ್ರೀ ವೆಡ್ಡಿಂಗ್ ಶೂಟ್ಸ್ ಅಂತ ಲಕ್ಷಾಂತರ ದುಡ್ಡು ಪೋಲಾಗೋದನ್ನು ನಾವು ತಡಿಬೋದಲ್ವೇ? ಸರಳವಾದಂಥ ಮದುವೆ ಮಾಡಿ ನಾಲ್ಕು ಜನ ಇಷ್ಟಪಡುವಂಥ ಊಟ ಬಡಿಸಿದ್ರೆ ಸಾಕಲ್ವೇ? ಅದೇ ದುಡ್ಡಿಂದ ಆ ದುಡ್ಡನ್ನು ಖರ್ಚು ಮಾಡೋ ದುಡ್ಡನ್ನು ಕೂಡಿಟ್ರೆ ನಿಮ್ಮ ಮಗನೋ ನಿಮ್ಮ ಅಳಿಯನಿಗೋ ಅನುಕೂಲ ಆಗೋದಲ್ವೇ? ನವ ದಂಪತಿಗಳು ಒಂದು ಹತ್ತು ವರ್ಷ ಆರಾಮಾಗಿ ತಮ್ಮ ಜೀವನವನ್ನು ಅವರು ಅದೇ ದುಡ್ಡಲ್ಲಿ ಸಾಗಿಸ್ಬೋದಲ್ವೇ? ನೀವು ಶ್ರೀಮಂತರಾಗಬೇಕಾ? ಹಾಗಾದರೆ ನಿಮ್ಮ ಅನುಕೂಲತೆಗೆ ತಕ್ಕಂತೆ ಖರ್ಚು ಮಾಡಿ. ನಿಮಗೆ ಯಾವಾಗ ಆ ವಸ್ತು, ಆ ವಿಷಯ ಅತಿ ಅವಶ್ಯಕ ಅನ್ನಿಸ್ತದೋ ಆವಾಗ ಮಾತ್ರ ಅದನ್ನು ಪರ್ಚೇಸ್ ಮಾಡಿ. ಇಲ್ಲ ಅಂದರೆ ಅದರ ತಂಟೆಗೂ ಕೂಡ ಹೋಗೋ ಅವಶ್ಯಕತೆ ಇಲ್ಲ. ಅದಕ್ಕೆ ಹೇಳಿಲ್ವೇ, ಹಾಸಿಗೆ ಇದ್ದಷ್ಟು ಕಾಲು ಚಾಚಿ, ಬೇರೆಯವರ ಹಾಸಿಗೆ ಹೇಸಿಗೆಗೆ ಸಮಾನ ಅಂತ ಹೇಳಿದರು.